Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ನನ್ನ ಚಾನಲ್ನ ವಾಚ್ ಮಾಡ್ತಾಯಿದ್ದೀರಾ, thank you. And ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆ್ಯಂಡ್ ಶೇರ್ ಮಾಡಿ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿನ್ನೂ ಮಲಗಿದ್ದಾರೆ. ಅವ್ರು ಎದ್ದೇಳೋಷ್ಟೊತ್ತಿಗೆ ಟಿಫನಿಗೆ ರೆಡಿ ಮಾಡಬೇಕು. ಆಲ್ಮೋಸ್ಟ್ ನಮ್ಮ ದಿಶಿ ಎದ್ದೇಳೋಷ್ಟೊತ್ತಿಗೆ ಟಿಫನ್ ರೆಡಿ ಮಾಡಿರ್ತೀನಿ. ಇಲ್ಲ ಅಂದರೆ ಇಬ್ಬರು ಎದ್ದು ಬಿಡ್ತಾರೆ, ಅವ್ನು ಎದ್ದರೆ ಅವನು ಎದ್ದೇಳ್ಬಿಡ್ತಾನೆ. ಇವತ್ತು ಬಾಕ್ಸಿಗೆ ಟಿ ಚಪಾತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎದ್ದು ಯಾಕೋ ಗಂಟ್ಲು ಕಡ್ತಾಗ್ತಾಯಿತ್ತು. ಸೊ ಬ್ರೂ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬ್ರೂ ಕಾಫಿ ಮಾಡ್ತಾಯಿದ್ದೀನಿ. ಮೊನ್ನೆ ಫಂಕ್ಷನ್ಗೆ ಹೋಗಿ ಐಸ್ ಕ್ರೀಮ್ ತಿಂದು ಹುಷಾರಿಲ್ಲ ನನ್ನ ಮಗನಿಗೂ ನನಗೂ ಎಲ್ಲರಿಗೂ ನೆಗಡಿ ಕೆಮ್ಮು. ನಮ್ಮ ಚಿಂಟುಗಂತೂ ಜ್ವರನೇ ಬಂದಿದೆ. ಇವಾಗ ಇನ್ನೂ ಮಲಗಿದ್ದಾನೆ, ಸಿರಪ್ ಹಾಕ್ಬೇಕು ಎದ್ಮೇಲೆ. ಇವಾಗ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ನಮ್ಮ ದಿಶಿ ಸ್ಕೂಲು ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ವ, ಸೊ ಲೇಟಾಗಿ ಮಲಗಿ ಲೇಟಾಗಿ ಎದ್ದು ರೂಢಿ ಆಗಿಬಿಟ್ಟಿರುತ್ತೆ. ಮಂಡೇ ಎದ್ದೇಳೋದೇ ಇಲ್ಲ, ಬಸ್ ಬಂದಿದೆ ಹತ್ರ ಇದೆ ಅಂದರೂ ಎದ್ದೇಳಲ್ಲ. ತುಂಬ ಕಷ್ಟಪಟ್ಟು ಎಬ್ಬಿಸಿ ರೆಡಿ ಮಾಡಬೇಕು. ನಾನೆಲ್ಲ ರೆಡಿ ಆದಮೇಲೆ ರೂಮ್ಗೆ ಹೋಗೋದು, ಅವ್ನು ಕರ್ಕೊಂಡು. ಇನ್ನೇನು ಬಸ್ ಹತ್ರ ಇರುತ್ತೆ, ಅವಾಗ ರೆಡಿ ಮಾಡ್ತೀನಿ. ಇವಾಗ ನಮ್ಮ ದಿಶು ಎದ್ದಿದ್ದಾನೆ, ಸ್ಕೂಲ್ ಸ್ಕೂಲ್ಗೆ ಬಿಡೋಕ್ಕೆ ಹೋಗ್ತಾ ಇದ್ದೀನಿ.
ಜ್ಯೂಸು ಒಳ್ಳೆದು.
ಜ್ಯೂಸ್ ಒಳ್ಳೆಯದು.
ಹುಲಿ.
ಇಲ್ಲಿ ಏನಪ್ಪ ಇದು? Hi, good morning. ಇವತ್ತು ಸೋಮವಾರ ಅಲ್ವಾ, ಪೂಜೆ ಮಾಡೋಕ್ಕೆ ಹೋಗಬೇಕು. ಈಗ ಟಿಫ ಇದನ್ನು ಮಾಡ್ತಾಯಿದ್ದೇನೆ, ದೇವರಿಗೆ ನೈವೇದ್ಯ ಬೆಲ್ಲದನ್ನ ಮಾಡ್ತಾಯಿದ್ದೀನಿ. ಒಂದೊಂದು ಸತಿ ಮೊಸರನ್ನ ಮಾಡಿರ್ತೀನಿ, ಇವತ್ತು ಬೆಲ್ಲದನ್ನ ಮಾಡ್ತಾಯಿದ್ದೇನೆ. ಇನ್ನೂ ಬೈತಾ ಇದೆ, ಮಾಡಿಬಿಟ್ಟು ಹೋಗ್ಬೇಕೀಗ. ರೂಮೆಲ್ಲ ಒರೆಸೇ ಇರಲಿಲ್ಲ. ಸ್ನಾನ ಆದಮೇಲೆ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿ ರೂಮ್ ಒರೆಸ್ದೆ. ಇವಾಗ ಪೂಜೆ ಮಾಡೋಕ್ಕೆ ಹೋಗ್ಬೇಕು. ನಮ್ಮ ಚಿಂಟುಗೂ ಸ್ವಲ್ಪ ಜ್ವರ ಬಂದಿದೆ, ಸಿರಪ್ ಎಲ್ಲ ಹಾಕಿದ್ದೀನಿ. ನೋಡೋಣ ಕಮ್ಮಿ ಆಗುತ್ತೋ ಇಲ್ವೋ ನೋಡ್ತೀನಿ. ಕಮ್ಮಿ ಆಗಿಲ್ಲ ಅಂದರೆ ಸಾಯಂಕಾಲ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಯಾವಾಗಲೂ ಫಸ್ಟು ನಾನು ಜ್ವರ ಬಂದಾಗ ಸ್ವಲ್ಪ home remedies ಮಾಡ್ತೀನಿ. ಕಮ್ಮಿ ಆದರೆ ಓಕೆ, ಕಮ್ಮಿ ಆಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು. ಇವಾಗ ಎಲ್ಲ ಪ್ರಸಾದ ಎಲ್ಲ ರೆಡಿ ಮಾಡಿದೆ, ಪೂಜೆ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗೀತು. ದೇವರಿಗೆ ನೈವೇದ್ಯ ಮಾಡಿ ದೀಪ ಹಚ್ಚಿ ವಿಭೂತಿ ಎಲ್ಲ ಹಚ್ಕೊಂಡು ವಾಪಸ್ ಪೂಜೆ ಮುಗಿಸಿ ಮನೆಗೆ ಬರಬೇಕು ಈಗ. ಈ ಪೂಜೆ ಮುಗಿಯೋ ತನಕ ನಾನು ಟಿಫನ್ ಮಾಡಲ್ಲ. ಸೊ ಪೂಜೆ ಮುಗಿಸಿ ಮನೆಗೆ ಹೋಗಿ ಟಿಫನ್ ತಿನ್ನಬೇಕು. ಇವನಿಗೆ ಹೊಟ್ಟೆ ಹಸಿವು ಅಂತ ಇದ್ದ, ಇಡ್ಲಿ ಪಾರ್ಸೆಲ್ ತೊಗೊಂಡಿದ್ದೆ. ಮನೇಲಿ ಚಪಾತಿ ಮಾಡಿದ್ದೆ, ತಿನ್ನಲ್ಲ ಅಂದ. ಸೊ ಹಂಗಾಗಿ ಇಡ್ಲಿ ತಿನ್ನಿಸ್ಕೊಂಡೇ ಬಂದಿದ್ದೀನಿ.
ಸ್ವಲ್ಪ ಜ್ವರ ಕಮ್ಮಿ ಆಗಿತ್ತು, ಇನ್ನೂ ಸ್ವಲ್ಪ ಜ್ವರ ಇತ್ತು. ಯಾಕೆ ಈ ಥರ ಕೈಗೆ ಹಚ್ಚಿದ್ದೀನಿ ಅಂದರೆ, ಆ ಥರ ಸ್ಕೆಚ್ ಪೆನ್ನ ಉಗುರಿಗೆ ಹಚ್ಚಿದರೆ ಇನ್ಸ್ಟಂಟಾಗಿ ಜ್ವರ ಕಡಿಮೆ ಆಗುತ್ತೆ ಅಂತ ನನಗೆ ಡಾಕ್ಟ್ರ್ ಹೇಳಿದರು. ಸೊ ಅದನ್ನು ನಾನು ಟ್ರೈ ಮಾಡಿದ್ದೀನಿ. ಅದು ರಿಸಲ್ಟ್ ಕೂಡ ಬರುತ್ತೆ, ಚೆನ್ನಾಗಿ ಕಮ್ಮಿ ಆಗುತ್ತೆ. ಬಟ್ ಕಂಪ್ಲೀಟಾಗಿ ಕಮ್ಮಿ ಆಗೋಲ್ಲ, ಇನ್ಸ್ಟಂಟಾಗಿ ಕಮ್ಮಿ ಆಗುತ್ತೆ. ಅಂದರೆ ಈಗ ಜ್ವರ ಜಾಸ್ತಿ ಇದ್ದಾಗ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಈ ಥರ ಮಾಡಿ.
ಎರಡು ಕೈ ತೋರ್ಸು, ಯಾಕೆ ಹಂಗೆ ಹಚ್ಕೊಂಡಿದೆ? ಹಿಂಗೆ ತೋರ್ಸು ಕೈ ಈ ಕಡೆ. ಯಾಕೆ ಜ್ವರ ಬಂದಿದೆ? ಇಲ್ಲಿ ಇಲ್ಲಿ ಬಿಸಿಯಾಗಿದೆ. ಹಿಂಗೆ ಮಲ್ಕೊಂಡಿದ್ದೆ. ಹೆಂಗೆ? ಹ್ಞೂ ಜ್ವರ ಬಂದೈತಾ? ಗುಡ್ ನೈಟ್ ಹೇಳ್ಬಿಡು.
ಈ ಥರ ಮಾಡೋದ್ರಿಂದ ಇನ್ಸ್ಟಂಟಾಗಿ ಜ್ವರ ಕಡಿಮೆ ಆಗುತ್ತೆ. ಸೊ ಆವಾಗ ಈವ್ನಿಂಗ್ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕು ನಾವು. ಇವಾಗ ಚಿಂಟು ಮಲಗಿದ್ದಾನೆ. ಸೊ ಹುರುಳಿಕಾಳು ಬಸ್ಸಾರು ಮಾಡೋಣ ಅಂತ ಇದ್ದೀನಿ. ತುಂಬ ಕಲ್ಲುಗಳಿದೆ ಹೊರಗಡೆ, ಕುತ್ಕೊಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಮಸಾಲೆ ಎಲ್ಲ ರುಬ್ಕೊಂಡು ಜಸ್ಟ್ ಬಸ್ಸಾರು, ಅದಕ್ಕೆ ನೆಂಚ್ಕೊಳಕ್ಕೆ ಪಲ್ಯ ಮಾಡಬೇಕು. ಇನ್ನೊಂದು ದಿವ್ಸ ಸ್ಕೂಲ್ ಬಸ್ ಬರೋ ಟೈಮ್ ಆಯಿತು. ಅವ್ನು ಬರೋ ಅಷ್ಟೊತ್ತಿಗೆ ಸಾಂಬಾರು ಮಾಡಿ ಹೋಗೋಣ ಅಂದ್ಕೊಂಡೆ, ಇನ್ನೂ ಕಾಳು ಬಂದಿರಲಿಲ್ಲ. ಸೊ ನಮ್ಮ ಮನೆಯವರು ಅದಕ್ಕೆ ಸೊಪ್ಪು ಹಾಕಿ ಮಾಡು ಅಂದರು. ಇಲ್ಲಿ ಮನೇಲಿ ಇರಲಿಲ್ಲ ಸೊಪ್ಪು, ಅಂಗಡಿಗೆ ಹೋಗಿ ತರೋಣ ಅಂತ ಅಂದ್ಕೊಂಡೆ. ದಿಶು ಸ್ಕೂಲ್ ಹಂಗೆ ಪಿಕಪ್ ಮಾಡೋಕೆ ಹೋದಾಗ ಅಂಗಡಿಗೆ ಹೋದೆ, ಅಲ್ಲೂ ಸೊಪ್ಪು ಇರಲಿಲ್ಲ. ಸೊ ಹಾಗೆ ಬಂದೆ, ಹಾಗೆ ಸೊಪ್ಪು ಇಲ್ದೇ ಸಾಂಬಾರು ಮಾಡಿದೆ. ಚಿಂಟು ಇನ್ನೂ ಮಲಗಿದ್ದಾನೆ, ಅದಕ್ಕೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋಣ ಅಂತ ದಿಶುಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಇವನು ಇವತ್ತು ಮಲಗಿಲ್ಲ, ಒಂದೊಂದು ದಿನ ಮಲಗಿರ್ತಾನೆ ಬಸ್ಸಲ್ಲೇ, ಇವತ್ತು ಮಲಗಿಲ್ಲ. ಸೊ ಅವನಿದ್ದರೆ ಹೋಮ್ವರ್ಕ್ ಮಾಡೋಕ್ಕೂ ಬಿಡೋಲ್ಲ, ಎಲ್ಲ ಪೆನ್ನು ಪೆನ್ಸಿಲ್ ಎಲ್ಲ ಕಿತ್ಕೊಂಡು ಕುತ್ಕೊಂಡ್ಬಿಡ್ತಾನೆ ನನಗೆ ಬೇಕು ಅಂತ. ಸ್ಕೂಲ್ ವರ್ಕ್ ಏನು ಜಾಸ್ತಿ ಕೊಟ್ಟಿರಲ್ಲ, ನಾನು ಜಸ್ಟ್ ಎ ಬಿ ಸಿ ಡಿ ಬರೆಸ್ತಾ ಇರ್ತೀನಿ ಡೈಲಿ. ಒಂದಿನ ಬಿಟ್ಟರೆ ಒಂದಿನ ಬರೆಸ್ತಾ ಇರ್ತೀನಿ, ಇಲ್ಲಾಂದರೆ ಮರ್ತೋಗ್ಬಿಡ್ತಾನೆ ಅಂತ. ಪಾಪ ಚಿಂಟುಗೆ ಜ್ವರ ಬಂದಿದೆ, ಮಲಗಿದ್ದಾನೆ, ಇಲ್ಲಾಂದರೆ ಮಲಗೋದೇ ಇಲ್ಲ ಇಷ್ಟೊತ್ತು ಅವನು. ಬರೀತಾ ಇದ್ದಾನೆ ಎ ಬಿ ಸಿ ಡಿ, ನೀಟಾಗಿ ಬರೆಯಲ್ಲ ನೋಡು, ಎಲ್ಲ ಚೆನ್ನಾಗಿ ಬರೀತಾನೆ, ಒಂದೊಂದು ಸತಿ ಹಿಂಗೆ.
ನೀಟಾಗಿ ಫುಲ್ ಬುಕ್ಸ್ ತುಂಬಿಸಿದ್ರೆ ಗುಡ್ ಆಗ್ತೇನೆ, ಓಕೆನಾ? <laughs> ಏನು ಮಾಡ್ತಾ ಇದ್ದೀರಾ ಇಬ್ರು? ಲೋ ಲೋ ಲೋ, ಕ್ಲೋಸ್ ಮಾಡ್ಕೋಬಾರ್ದು, ಗಾಳಿ ಬರಲ್ಲ ಆಚೆ ಕಡೆ ನೋಡು. ಅಪ್ಪ ಬತ್ತು, ಏ ಬರ್ರಿ ಲಿಫ್ಟಲ್ಲಿ ಹೋಗೋಣ ಬರ್ರ ದಿಶು.
ಹಾಂ, ಇವಾಗ ಹಾಸ್ಪಿಟ್ಲಿಗೆ ಬಂದ್ವಿ, ಸ್ವಲ್ಪ ಜಸ್ಟ್ ತೋರಿಸ್ಕೊಂಬರೋಣ ಅಂತ. ಇಲ್ಲಾಂದರೆ ರಾತ್ರಿ ಜೋರಾಗಿ ಬಂದುಬಿಟ್ರೆ ಅಂತ ಭಯ. ಸೊ ಸಿರಪ್ ಅದು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅವ್ನಿಗೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಾಗೆ ಬರ್ತಾ ಅವ್ರಿಗೆ ಜ್ಯೂಸ್ ಕುಡ್ಕೊಂಡು ನಾವು ಪಾನಿಪುರಿ ಮತ್ತು ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ ಲೇಟಾಗಿ. ಸೊ ಇವ್ನಿಗೆ ಸ್ವಲ್ಪ ಸ್ಕೂಲ್ ಹೋಮ್ವರ್ಕ್ ಇತ್ತು, ಸ್ಕೂಲ್ ಬುಕ್ ಕಳಿಸಿದ್ರು, ಅದನ್ನು ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ. ಒಂದು ಟೂ ತ್ರೀ ಪೇಜಸ್ ಇತ್ತು, ಎಲ್ಲ ಹೋಮ್ವರ್ಕ್ ಮಾಡ್ದೆ. ಅವನು ಅವರಪ್ಪ ಆಟ ಆಡಿಸ್ತಾ ಇದ್ದಾರೆ. ಇಶ್ ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಪಾಪಗೆ ಹುಷಾರಿಲ್ಲ, ಸೊ ಹಾಗಾಗಿ ಮಾಡೋಕ್ಕೆ ಬಿಡ್ತಾ ಇಲ್ಲ. Thank you for watching. Good night all.